ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತೊಂದರಿಂದ ಓದಿಕೊಳ್ಳೋಣ. ಆದರೂ ಮಗನು ಅವನಿಗೆ, ಅಪ್ಪ, ಪರಲೋಕಕ್ಕೆ ವಿರೋಧವಾಗಿಯೂ ನಿನ್ನ ಮುಂದೆಯೂ ಪಾಪ ಮಾಡಿದ್ದೇನೆ, ಇನ್ನು ನಾನು ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ ಎಂದು ಹೇಳಲು ತಂದೆಯ ತಂದೆಯು ತನ್ನ ಆಳುಗಳಿಗೆ ಶ್ರೇಷ್ಠವಾದ ನಿಲುವಂಗಿಯನ್ನು ತಟ್ಟನೆ ತಂದು ಅವನಿಗೆ ತೊಡಿಸಿರಿ, ಇವನು ಕೈಗೆ ಇವನ ಕೈಗೆ ಉಂಗುರವನ್ನು ಇಡಿರಿ, ಕಾಲಿಗೆ ಜೋಡು ಮೆಡಿಸಿರಿ, ಕೊಬ್ಬಿಸಿದ ಕರುವನ್ನು ತಂದು ಕೊಯ್ಯಿರಿ, ಹಬ್ಬ ಮಾಡೋಣ, ಉಲ್ಲಾಸ ಪಡೋಣ. ಈ ನನ್ನ ಮಗನು ಸತ್ತವನಾಗಿದ್ದನು, ತಿರುಗಿ ಬದುಕಿ ಬಂದನು, ಪೋಲಿಹೋಗಿದ್ದನು, ಸಿಕ್ಕಿದನು ಎಂದು ಹೇಳಿದನು. ಹಾಲೆಲೂಯ. ನೋಡಿ, ಇಲ್ಲಿ ನಡೆಯುವಂಥ ಘಟನೆಯನ್ನು ನೋಡುವಾಗ ದಾರಿ ತಪ್ಪಿ ಹೋದ ಒಬ್ಬ ಮಗನು, ಆತನಿಗೆ ಬುದ್ಧಿ ಬರುತ್ತದೆ, ತಿಳುವಳಿಕೆ ಬರುತ್ತದೆ. ತಾನು ಮಾಡಿದ ತಪ್ಪಿನ ಅರಿವು ಬಂದಾಗ ಆತನು ತಕ್ಷಣ ಎದ್ದು ತಂದೆಗೆ ದೂರವಾಗಿ ಹೋಗಿದ್ದನು. ತಂದೆಗೆ ಇಷ್ಟವಿಲ್ಲದ ಕಾರ್ಯವನ್ನ ಮಾಡುತ್ತಾ ಎಲ್ಲವನ್ನ ಕಳಕೊಂಡು ಬರಿಗೈಯಾಗಿ ಈ ರೀತಿ ಕಷ್ಟಪಡುತ್ತಾ ಊಟಕ್ಕೂ ಕೂಡ ಇಲ್ಲದೆ ಗತಿ ಇಲ್ಲದೆ ಇದ್ದಾಗ ಆತನಿಗೆ ಜ್ಞಾನ ಉದಯ ಆಗುತ್ತದೆ. ಅವನು ವಾಪಸ್ ಬರಬೇಕು, ವಾಪಸ್ ಬಂದು ತನ್ನ ತಂದೆಯ ಬಳಿಗೆ ಕ್ಷಮೆ ಕೇಳಬೇಕು ಎಂಬುದಾಗಿ ವಾಪಸ್ ಬರುತ್ತಾನೆ. ವಾಪಸ್ ಬಂದು ಹೇಳುತ್ತಾನೆ, ಒಪ್ಪಿಕೊಳ್ಳುತ್ತಾ ಇದ್ದಾನೆ. He's returning to the father. He's making a decision to come back to his father as a ಒಂದು ಸರ್ವೆಂಟ್ ಆಗಿ, ಒಂದು ಆಳಾಗಿ, ಮಗನಾಗಿ ಇರಲು ನನಗೆ ಯಾವ ಒಂದು ಹಕ್ಕು ಇಲ್ಲ, ಅದನ್ನು ಕಳ್ಕೊಂಡು ಬಿಟ್ಟಿದ್ದೀನಿ. ಮಗನಾಗಿರುವ ಹಕ್ಕನ್ನು ಗಮನಿಸೋಣ. I have lost the right, I have lost everything. ಒಂದು ಮಗನಾಗಿ ಎಲ್ಲವನ್ನ ಹಾಳು ಮಾಡಿದ್ದೇನೆ, ನನಗೆ ಯೋಗ್ಯತೆ ಕೂಡ ಕಳ್ಕೊಂಡಿದ್ದೇನೆ, ಈಗ ಆಳಾಗಿ ಹೋಗುತ್ತೇನೆ ಎಂಬುದಾಗಿ ಮನಸ್ಸು ಮಾಡಿ ಹೋಗಿ ತಂದೆಯ ಬಳಿಗೆ ಅರಿಕೆ ಮಾಡುತ್ತಾ ಇದ್ದಾನೆ, ತಪ್ಪನ್ನು ಒಪ್ಪಿಕೊಳ್ಳುತ್ತಾ ಇದ್ದಾನೆ, ಹೇಳುತ್ತಾ ಇದ್ದಾನೆ, ತಂದೆಯೇ, ನಿನಗೆ ವಿರೋಧವಾಗಿ ಮಾತ್ರ ಅಲ್ಲ, ಪರಲೋಕದಲ್ಲಿರುವ ದೇವರಿಗೆ ವಿರುದ್ಧವಾಗಿ ನಾನು ಪಾಪ ಮಾಡಿದ್ದೇನೆ. ಈ ಎರಡು ವಿಷಯದ ಅರಿವು ಅವನಿಗೆ ಬರುತ್ತಾ ಇದೆ. ಇವತ್ತು ಕೂಡ ನಾವು ನಮ್ಮ ಜೀವನದಲ್ಲಿ ಎಷ್ಟೇ ನಾವು ದೂರವಾಗಿ ಹೋದರೂ ನಾವು ಅರಿವನ್ನು ಹೊಂದಿಕೊಳ್ಳೋಣ, ತಿಳಿದುಕೊಳ್ಳೋಣ. ನಾವು ಯಾರಿಗೆ ವಿರೋಧವಾಗಿ ತಪ್ಪು ಮಾಡುತ್ತಾ ಇದ್ದೇವೆ? ಈ ಲೋಕದ ಜನರು ಒಂದು ವೇಳೆ ತಪ್ಪು ಮಾಡುವುದಕ್ಕೆ ಅಥವಾ ಅವರಿಗೆ ಶಿಕ್ಷೆಗೆ ಅಥವಾ ಇನ್ನೊಂದು ಕಾರ್ಯಕ್ಕೆ ಅವರು ಅರ್ಹರಾಗಿರಬಹುದು. ಬಟ್ the heavenly father, ಪರಲೋಕದಲ್ಲಿರುವ ತಂದೆ ಯಾವ ದೋಷ ಇಲ್ಲದವರು.
ಪರಿಶುದ್ಧವಾದವರು. ಅವರಿಗೆ ವಿರೋಧವಾಗಿ ನಾವು ತಪ್ಪು ಮಾಡಿದಾಗ ಖಂಡಿತ ನಾವು ಕ್ಷಮೆ ಕೇಳಬೇಕಾಗಿರುತ್ತದೆ. Maybe people don't deserve our forgiveness or our apology, but ದೇವರು ದೇವರಿಗೆ ವಿರುದ್ಧವಾಗಿ ಈ ಕಾರ್ಯವನ್ನು ನೋಡ್ರಿ, ಗಮನಿಸೋಣ. ತಂದೆಗೆ ವಿರುದ್ಧವಾಗಿ ನಾನು ಮಾಡಿದ್ದೇನೆ ಎಂಬುದಾಗಿ ಅವನು ಮಾತನಾಡುತ್ತಾ ಇರುವಾಗಲೇ ತಂದೆ ಏನು ಮಾಡುತ್ತಾ ಇದ್ದಾರೆ? ಅವನನ್ನು ಅಪ್ಪಿಕೊಳ್ಳುತ್ತಾ ಇದ್ದಾರೆ, ಅವನನ್ನು ಅಪ್ಪಿಕೊಳ್ಳುತ್ತಾ ಇದ್ದಾರೆ. ಯಾವಾಗ? ಕ್ಷಮೆ ಕೇಳುವಾಗ, ಪಾಪದ ಅರಿವು ಅವನಿಗೆ ಬಂದಾಗ ಅವರು ಅಪ್ಪಿಕೊಂಡು ಏನು ಮಾಡುತ್ತಾ ಇದ್ದಾರೆ? ಒಳ್ಳೆ ವಸ್ತ್ರವನ್ನು ಅವನಿಗೆ ಕೊಡುತ್ತಾ ಇದ್ದಾರೆ, ಅವನಿಗೆ ಉಂಗುರವನ್ನು ಹಾಕುತ್ತಾರೆ, ಪಾದರಕ್ಷೆಗಳನ್ನು ಹಾಕಿ ಹಬ್ಬ ಮಾಡೋಣ ಎಂಬುದಾಗಿ ಔತಣವನ್ನು ಸಿದ್ಧ ಮಾಡುತ್ತಾ ಇದ್ದಾರೆ, ಸಂತೋಷ ಪಡುತ್ತಾ ಇದ್ದಾರೆ, ಕೃತಜ್ಞತಾ ಸ್ತುತಿ ಮಾಡುತ್ತಾ ಇದ್ದಾರೆ. Abundance is there, blessings are there, there is joy. When we repent, there is joy. Hallelujah. ದೇವರು ನಮ್ಮನ್ನು ಆಳಾಗಿ ಅಲ್ಲ, ಮಗನಾಗಿ ಸೇರಿಸಿಕೊಳ್ಳುತ್ತಾರೆ. ಈ ತಂದೆಯೇ ತನ್ನ ಮಗನನ್ನು ಅಷ್ಟು ಸತಾಯಿಸಿದ ಮಗನು, ಅಷ್ಟು ದ್ರೋಹ ಮಾಡಿದ ಮಗನು, ಅಷ್ಟು ಎಲ್ಲವನ್ನ ಕಿತ್ತುಕೊಂಡು ಹೋಗಿ ಹಾಳು ಮಾಡಿದ ಮಗನು, ಹಾಲೆಲೂಯ, ತಂದೆ ಅವನನ್ನು ಆಳಾಗಿ ಅಲ್ಲ ಮಗನಾಗಿಯೇ ಸೇರಿಸಿಕೊಂಡನಂತೆ. ಯಾವಾಗ? ಕ್ಷಮೆ ಕೇಳು. ತಂದೆಯೇ, ನಿನಗೆ ವಿರೋಧವಾಗಿಯೂ ಪಾಪ ಮಾಡಿದ್ದೇನೆ, ನಾನು ಪೋಲಿಯಾಗಿ ಹೋಗಿದ್ದೇನೆ, ದೂರವಾಗಿ ಹೋಗಿದ್ದೇನೆ, ಕೆಟ್ಟದ್ದನ್ನು ಮಾಡಿದ್ದೇನೆ, ಹಣವೆಲ್ಲ ನೀನು ಕೊಟ್ಟ ಆಸ್ತಿ ಐಶ್ವರ್ಯವನ್ನು ನಾನು ವೆಚ್ಚ ಮಾಡಿದ್ದೇನೆ ಹೇಳುವಾಗಲೇ ಕ್ಷಮೆ ಅಪ್ಪಿಕೊಂಡು ಅವನಿಗೆ ಸೇರಿಸಲ್ಪಟ್ಟನು. ಔತಣ ರೆಡಿ ಮಾಡಿದರು. ಎಂಥ ಸಮೃದ್ಧಿಯಾದ ಆಶೀರ್ವಾದ. ಹಲ್ಲೆಲೂಯ. ಯೋಚನೆ ಮಾಡೋಣವಾ? ಈ ದಿನಗಳ ಈ ದಿನಗಳಲ್ಲಿ ನಾವು ಅಧಿಕವಾಗಿ ದೇವರನ್ನು ಯೋಚನೆ ಮಾಡೋಣ, ದೇವರ ಧ್ಯಾನ ಮಾಡೋಣ, ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಈ ಮಗನಿಗೆ ಈ ಒಂದು ಹಲ್ಲೆಲೂಯ, ಈ ಒಂದು ಚಿಕ್ಕ ಮಗನು ಆ ದಾರಿ ತಪ್ಪಿ ಹೋದವನು, ಓರೆಯಾಗಿ ಹೋದವನು, prodigal son who went away from his father. But ದೇವರು ಹಲ್ಲೆಲೂಯ ಅವನಿಗೆ ಜ್ಞಾನ ಕೊಟ್ಟರಂತೆ, ಬುದ್ಧಿ ಕೊಟ್ಟರಂತೆ, ತಿಳುವಳಿಕೆ. Maybe God reminded him, the Holy Spirit reminded him, go back to your father, go back to your father. Now you have nothing, now you have nothing, you have lost everything, but go back to your father, go back to your father. ನೀನು ಏನು ನಿನ್ನ ಕೈಯಲ್ಲಿ ಈಗ ಏನೂ ಇಲ್ಲ, ನಿನ್ನ ಕೈ ಬರಿಯಾಗಿದೆ, ಶೂನ್ಯವಾಗಿದೆ ನಿನ್ನ ಜೀವನ. ನೀನು ತಂದೆ ಮನೆಗೆ ವಾಪಸ್ ಹೋಗು, ತಂದೆ ಮನೆಗೆ ವಾಪಸ್ ಹೋಗು ಎಂಬ ಪ್ರೇರೇಪಣೆ ನಮಗೆ ಬರುವಾಗ ಅಲ್ಲೇ ವಾಪಸ್ ಬರೋಣ. ತಂದೆ ಮನೆಯಲ್ಲಿ ಯಾವಾಗಲೂ ಸಂತೋಷ ಇದೆ, ಕ್ಷಮೆ ಇದೆ.
ಸ್ತೋತ್ರ ಸ್ವಾಮಿ. ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ ಏಸಪ್ಪ. ನೀವು ಪ್ರೇರೇಪಿಸುವಾಗ ನಾವು ಅದಕ್ಕೆ ವಿಧೇಯರಾಗುವಂತೆ, ಕಿವಿಗೊಡುವಂತೆ ನಮಗೆ ಕೃಪೆ ಕೊಡ್ರಿ ಸ್ವಾಮಿ. ಅಳ್ಳಗಳೆಯಬಾರದು, ಲಕ್ಷ್ಯ ಮಾಡಬಾರದು, ತಳ್ಳಿ ಹಾಕಬಾರದು, ಪೋಸ್ಟ್ ಪೋನ್ ಮಾಡಬಾರದು ಸ್ವಾಮಿ. ನಿನ್ನ ಪ್ರೇರೇಪಣೆಗೆ ನಾವು ವಿಧೇಯರಾಗಬೇಕು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯದ ಅನುಸಾರವಾಗಿ ಅವನು ಹೇಳಿದ ಮಾತುಗಳನ್ನು ಗಮನಿಸೋಣ. ಅದನ್ನು ನಾವು ಮಾಡುವಾಗ ಆ ಮಗನಿಗೆ ಸಿಕ್ಕಿದ ಕ್ಷಮೆ, ಆಶೀರ್ವಾದ, ಪುನರ್ಸ್ಥಾಪನೆ, ರೆಸ್ಟೋರೇಷನ್ ಆ್ಯಂಡ್ ರೀಯೂನಿಯನ್. ಹಲ್ಲೆಲೂಯ. ತಂದೆ ಬಳಿಗೆ ಬರೋಣ. ತಂದೆ ಯಾವಾಗಲೂ ನಮ್ಮನ್ನು ನಿರಾಕರಿಸುವುದಿಲ್ಲ. ಪರಲೋಕದಲ್ಲಿ ಒಬ್ಬ ತಂದೆ ಇದ್ದಾರೆ. ಆ ತಂದೆ ನಮ್ಮನ್ನು ನಿರಾಕರಿಸುವುದಿಲ್ಲ. ಆತನ ಬಳಿಗೆ ಬಂದು ಹೇಳೋಣ, ತಂದೆ ನಿನಗೆ ವಿರೋಧವಾಗಿ ನಾನು ಪಾಪ ಮಾಡಿದ್ದೇನೆ ಸ್ವಾಮಿ. ಹಲ್ಲೆಲೂಯ. ಮೇ ಬಿ ನಾನು ಮನುಷ್ಯರಿಗೆ ನನಗೆ ತಪ್ಪು ಮಾಡಿದ್ದಾರೆ, ದ್ರೋಹ ಮಾಡಿದ್ದಾರೆ, ಅದಕ್ಕಾಗಿ ನಾನು ಏನೇ ಒಂದು ಮಾಡಿದ್ದು ಪ್ರತಿಕ್ರಿಯೆ ಮಾಡಿದ್ರೂ ಪರಲೋಕದ ತಂದೆ ನನಗೆ ಯಾವಾಗಲೂ ತಪ್ಪು ಮಾಡುವವನಲ್ಲ. ಹಲ್ಲೆಲೂಯ. ನಿರ್ದೋಷವಾದ ಪರಲೋಕದ ತಂದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.